ನಮಸ್ಕಾರ ಸ್ನೇಹಿತರೆ, ಭಾರತದ ಮೇಲೆ ಪಹಲ್ಗಾಮ್ ದಾಳಿ ನಡೀತು. ಆನಂತರ ಭಾರತ ಶುರು ಮಾಡಿದ್ದು ಆಪರೇಷನ್ ಸಿಂಧೂರ್. ಅಲ್ಲಿಂದ ಶುರುವಾದ ಭಾರತ ಮತ್ತು ಅಮೆರಿಕದ ನಡುವಿನ ಹಗ್ಗಜಗ್ಗಾಟ, ರಾಜಕೀಯ ಏರಿಳಿತಗಳು, ಇದೆಲ್ಲದ್ರ ಬಗ್ಗೆ ನಾವು ಮಾತಾಡ್ತಿರ್ತೀವಿ. ನಮ್ಗೇನೋ ಎಲ್ಲ ಗೊತ್ತು, ನಾವೇ ಎಕ್ಸ್ಪರ್ಟ್ಗಳು ಅನ್ನೋ ರೀತಿ ಚರ್ಚೆಯನ್ನು ಮಾಡ್ತಿರ್ತೀವಿ. ಆದ್ರೆ ಒಂದೇ ಒಂದು ಪ್ರಶ್ನೆಗೆ ಮಾತ್ರ ಇವತ್ತಿಗೂ ಸರಿಯಾದ ಉತ್ತರ ಯಾರಿಗೂ ಗೊತ್ತಿಲ್ಲ. ಅದೇನಂದ್ರೆ, ಭಾರತ ಪಾಕಿಸ್ತಾನದ ಜಗಳದಲ್ಲಿ ಮೂಗು ತೂರಿಸಲೇಬೇಕಾದಂತಹ ಅನಿವಾರ್ಯತೆ ಅಮೆರಿಕಾಗೆ ಏನಿತ್ತು ಅಂತ. ಯಾಕೆ ಟ್ರಂಪ್ ಇದ್ದಕ್ಕಿದ್ದ ಹಾಗೆ ಬಂದು ಮಧ್ಯಸ್ಥಿಕೆಯನ್ನು ವಹಿಸಿದ್ರು? ನಾವೆಲ್ಲ ಸುಲಭವಾಗಿ ಒಂದಷ್ಟು ತೀರ್ಮಾನಕ್ಕೆ ಬಂದ್ಬಿಟ್ವಿ. ಓ, ಅವರಿಗೆ ನೋಬೆಲ್ ಶಾಂತಿ ಪ್ರಶಸ್ತಿ ಬೇಕಿತ್ತು, ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸೋಕೆ ಆಗ್ಲಿಲ್ಲ, ಅದಕ್ಕೆ ಇಲ್ಲಾದ್ರೂ ಹೀರೋ ಆಗೋಣ ಅಂತ ಬಂದ್ರು. ಹೀಗೆ 108 ಕಾರಣಗಳನ್ನ ನಾವೇ ಕೊಟ್ವಿ. ಆದ್ರೆ ನಿಜವಾದ ಕಾರಣ ಮಾತ್ರ ಇವತ್ತಿಗೂ ನಿಗೂಢವಾಗಿದೆ. ನಾವು ಡೊನಾಲ್ಡ್ ಟ್ರಂಪ್ ಅವರನ್ನ ಒಬ್ಬ ಹುಚ್ಚ ಅಂತ ತೀರ್ಮಾನಿಸಿಬಿಟ್ಟಿದ್ದೀವಿ. ಅಯ್ಯೋ, ಆತ ರಾತ್ರಿ ಏನೋ ಕುಡಿತಾನೆ, ಬೆಳಿಗ್ಗೆ ಎದ್ದು ಏನೋ ಟ್ವೀಟ್ ಮಾಡ್ತಾನೆ ಅಂತ ಅಂದ್ಕೊಂಡಿರ್ತೀವಿ. ಆದ್ರೆ ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯಲ್ಲಿ ಯಾವುದು ಕೂಡ ಅಷ್ಟು ಸರಳವಾಗಿರೋದಿಲ್ಲ. ಪ್ರತಿಯೊಂದರ ಹಿಂದೆ ಒಂದು ದೊಡ್ಡ ಆಟವೇ ಇರುತ್ತೆ. ಹಾಗಾದ್ರೆ ಇವತ್ತು ನಾವ್ಯಾಕೆ ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ? ಯಾಕಂದ್ರೆ ಈ ಇಡೀ ಘಟನೆಗೆ ಒಂದು ಹೊಸ ಆಯಾಮ, ಯಾರಿಗೂ ಗೊತ್ತಿಲ್ಲದ ಒಂದು ಕರಾಳ ಸತ್ಯ ಈಗ ನಿಧಾನವಾಗಿ ಹೊರಬರ್ತಾಗಿದೆ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಒಂದು ವಾಯುನೆಲೆ ಇದೆ. ಅದರ ಹೆಸರು ನೂರ್ ಖಾನ್ ಏರ್ಬೇಸ್ ಅಂತ. ಈಗ ನೀವು ನೋಡ್ತಿರೋ ಚಿತ್ರ ಅದೇ ಏರ್ಬೇಸ್ನದ್ದು. ಇದೇ ಆ ವಾಯುನೆಲೆ. ಭಾರತ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಗುರಿಯಾಗಿಸಿಕೊಂಡು ದಾಳಿ ಮಾಡಿತ್ತು. ಈ ವಾಯುನೆಲೆಯ ಕೆಲವು ಭಾಗಗಳನ್ನ ಭಾರತ ಪುಡಿಗಟ್ಟಿತ್ತು. ಈ ದಾಳಿಯ ನಂತರ ನೂರ್ ಖಾನ್ ಏರ್ಬೇಸ್ನಲ್ಲಿ ಹೊತ್ತಿಕೊಂಡಿದ್ದ ಬೆಂಕಿಯ ಚಿತ್ರಗಳು, ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಕೂಡ ಆಗಿದ್ವು. ಆದರೆ ಪಾಕಿಸ್ತಾನ ಸರ್ಕಾರ ಅದನ್ನೆಲ್ಲ ಮುಚ್ಚಿ ಹಾಕೋ ಪ್ರಯತ್ನವನ್ನ ಮಾಡಿತ್ತು. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಸದ್ದು ಮಾಡಿದ್ದ ಅದೇ ನೂರ್ ಖಾನ್ ವಾಯುನೆಲೆ ಈಗ ಮತ್ತೆ ಸುದ್ದಿಯಲ್ಲಿದೆ. ಯಾಕೊತ್ತಾ? ಇಲ್ಲಿಗೆ ಅಮೆರಿಕದ ಒಂದು ದೈತ್ಯ ಸರಕು ಸಾಗಣೆ ವಿಮಾನ ಬಂದು ಇಳಿದಿದೆ. ಇದರ ಹೆಸರು C-17 Globemaster. ಇದು ಅಮೆರಿಕದ ಅತ್ಯಾಧುನಿಕ ಮಿಲಿಟರಿ ಕಾರ್ಗೋ ವಿಮಾನ. ಭಾರತ ಕೂಡ ಇದೇ ಗ್ಲೋಬ್ ಮಾಸ್ಟರ್ ವಿಮಾನಗಳನ್ನ ಅಮೆರಿಕದಿಂದ ಖರೀದಿಸಿದೆ. ವರದಿಗಳ ಪ್ರಕಾರ ಸುಮಾರು 3ರಿಂದ 4 ಅಮೆರಿಕನ್ ಗ್ಲೋಬ್ ಮಾಸ್ಟರ್ಗಳು ನೂರ್ ಖಾನ್ ಏರ್ಬೇಸ್ನಲ್ಲಿ ನಿಂತಿವೆ. ಇದ್ರಲ್ಲೇನು ವಿಶೇಷ ಅಂತ ನೀವು ಕೇಳಬಹುದು. ವಾಯುನೆಲೆಯ ಮೇಲೆ ವಿಮಾನಗಳು ಬಂದು ಇಳಿಯೋದು ಸಹಜ ತಾನೆ ಅಂತ ಅನ್ನಿಸಬಹುದು. ಇಲ್ಲ ಸ್ನೇಹಿತರೆ, ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಕೇವಲ ವಿಮಾನಗಳು ಬಂದಿದ್ರೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಸಮಸ್ಯೆಗೇನು ಅಂದ್ರೆ, ಈ ವಿಮಾನಗಳ ಜೊತೆ ಬಂದಿರೋದು ಸಾಮಾನ್ಯ ಅಧಿಕಾರಿಗಳಲ್ಲ, ಬದಲಿಗೆ ಅಮೆರಿಕ ಸೇನೆಯ 3 ಸ್ಟಾರ್ ಜನರಲ್ ಶ್ರೇಣಿಯ ಅಧಿಕಾರಿಗಳು. ಇನ್ನು ಆಶ್ಚರ್ಯದ ಸಂಗತಿ ಏನು ಅಂದ್ರೆ, ಅವರನ್ನ ಸ್ವಾಗತಿಸಲು ಪಾಕಿಸ್ತಾನದ ಕಡೆಯಿಂದ ಬಂದಿದ್ದವರು ಕೂಡ 3 ಸ್ಟಾರ್ ಜನರಲ್ ಶ್ರೇಣಿಯ ಅಧಿಕಾರಿಗಳೇ.
ಒಂದು ಕ್ಷಣ ಯೋಚನೆ ಮಾಡಿ, ಭಾರತದ ಲೆಕ್ಕದಲ್ಲಿ ಹೇಳೋದಾದ್ರೆ ಅವರು ಲೆಫ್ಟಿನೆಂಟ್ ಜನರಲ್ ಶ್ರೇಣಿಯ ಅಧಿಕಾರಿಗಳು. ಅಂದ್ರೆ ಸೇನಾ ಮುಖ್ಯಸ್ಥರಿಗಿಂತ ಕೇವಲ ಒಂದು ಹೆಜ್ಜೆ ಕೆಳಗಿನವರಷ್ಟೇ. ಇಷ್ಟು ದೊಡ್ಡ ಮಟ್ಟದ ಸೇನಾಧಿಕಾರಿಗಳ ಸಭೆ ನಡೀತಿದೆ ಅಂದ್ರೆ ಇದರ ಹಿಂದಿನ ಕಾರಣ ಎಷ್ಟು ಗಂಭೀರವಾಗಿರಬಹುದು? ಇದಕ್ಕೆ ಅಮೆರಿಕ ಕೊಡ್ತಿರೋ ಅಧಿಕೃತ ಕಾರಣ ಏನ್ ಗೊತ್ತಾ? ಪಾಕಿಸ್ತಾನದಲ್ಲಿ ಭೀಕರ ಪ್ರವಾಹ ಉಂಟಾಗಿದೆ, ಹಾಗಾಗಿ ನಾವು ಮಾನವೀಯತೆಯ ದೃಷ್ಟಿಯಿಂದ ನೆರವಿನ ಸಾಮಗ್ರಿಗಳನ್ನ ಕಳಿಸಿದ್ದೇವೆ ಅಂತ. ಹೌದು, ಪಾಕಿಸ್ತಾನದಲ್ಲಿ ಪ್ರವಾಹ ಬಂದಿರೋದು ನಿಜವೇ ಇರಬಹುದು. ಸಾವಿರಾರು ಜನ ಸತ್ತಿರೋದು, ಲಕ್ಷಾಂತರ ಜನ ನಿರಾಶ್ರಿತರಾಗಿರೋದು ಕೂಡ ನಿಜವೇ. ಹಾಗಾಗಿ ಅಮೆರಿಕದ ಸಹಾಯ ನೋಡಕ್ಕೆ ತುಂಬಾ ಸರಿ ಅಂತಾನೆ ಕಾಣಿಸುತ್ತೆ. ಆದ್ರೆ ಇಲ್ಲಿ ಕೆಲವು ಪ್ರಶ್ನೆಗಳು ಹುಟ್ಕೊಳ್ತವೆ. ಮಾನವೀಯ ನೆರವು ನೀಡಲು ಸೇನಾ ಜನರಲ್ಗಳು ಯಾಕೆ ಬೇಕು? ಸಾಮಾನ್ಯವಾಗಿ ಇಂತಹ ಸಂದರ್ಭದಲ್ಲಿ ರಾಯಭಾರಿಗಳು, ವಿದೇಶಾಂಗ ಇಲಾಖೆಯ ಅಧಿಕಾರಿಗಳು ಅಥವಾ ಸಹಾಯ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಇತ್ತೀಚೆಗೆ ಅಫ್ಘಾನಿಸ್ತಾನದಲ್ಲಿ ಭೂಕಂಪವಾದಾಗ ಭಾರತ ಸಹಾಯವನ್ನ ಕಳಿಸಿತ್ತು. ಆಗ ನಮ್ಮ ವಿದೇಶಾಂಗ ಸಚಿವರು, ಅಧಿಕಾರಿಗಳು ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದ್ರು. ಆದ್ರೆ ಇಲ್ಲಿ ಸೇನಾ ಜನರಲ್ಗಳ ದರ್ಬಾರ್ ನಡೀತಾ ಇದೆ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಪ್ರವಾಹದಿಂದ ಹೆಚ್ಚು ಹಾನಿಯಾಗಿರೋದು ಸಿಂಧ್ ಮತ್ತು ಬಲೂಚಿಸ್ತಾನ್ ಪ್ರಾಂತ್ಯಗಳು. ಕರಾಚಿ, ಲಾಹೋರ್ನಂತಹ ದೊಡ್ಡ ದೊಡ್ಡ ನಗರಗಳ ಬಳಿಯೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ, ವಾಯುನೆಲೆಗಳಿವೆ. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಹತ್ತಿರವಾಗುವ ಆ ಜಾಗಗಳನ್ನು ಬಿಟ್ಟು ರಾವಲ್ಪಿಂಡಿಯಲ್ಲಿರುವ ನೂರ್ಖಾನ್ ವಾಯುನೆಲೆಗೆ ಯಾಕೆ ಬರಬೇಕು? ಮತ್ತು ಈ ಇಡೀ ಕಾರ್ಯಾಚರಣೆಯಲ್ಲಿ ಒಬ್ಬನೇ ಒಬ್ಬ ರಾಜತಾಂತ್ರಿಕ ಅಧಿಕಾರಿ, ಸರ್ಕಾರದ ಪ್ರತಿನಿಧಿ ಕಾಣಿಸ್ತಾಗಿಲ್ಲ. ಎಲ್ಲವೂ ದೊಡ್ಡ ದೊಡ್ಡ ಸೇನಾಧಿಕಾರಿಗಳ ಮಧ್ಯೆಯೇ ನಡೀತಾಗಿದೆ. ಈ ಎಲ್ಲಾ ಪ್ರಶ್ನೆಗಳನ್ನ ಒಟ್ಟು ಸೇರಿಸಿ ನೋಡಿದಾಗ ಪ್ರವಾಹದ ನೆರವು ಅನ್ನೋದು ಕೇವಲ ಒಂದು ನಾಟಕ, ಅದರ ಹಿಂದಿನ ಅಸಲಿ ಉದ್ದೇಶವೇ ಬೇರೆಗಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಜಗತ್ತಿನ ಕಣ್ಣಿಗೆ ಮಣ್ಣೆರಚಲು ಅಮೆರಿಕ ಈ ಪ್ರವಾಹದ ಕಥೆಯನ್ನ ಕಟ್ಟಿದೆ. ಸ್ನೇಹಿತರೆ, ಈಗ ನಿಮಗೆ ಅಮೆರಿಕದ ನಾಟಕ ಅರ್ಥವಾಗಿರಬಹುದು. ಹಾಗಾದ್ರೆ ಈ ನೂರ್ಖಾನ್ ವಾಯುನೆಲೆಯಲ್ಲಿ ಅಂಥದ್ದೇನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನಕ್ಷೆಯಲ್ಲಿ ನೋಡಿದ್ರೆ ಈ ನೂರ್ಖಾನ್ ವಾಯುನೆಲೆಯು ಪಾಕಿಸ್ತಾನದ ತುತ್ತ ತುದಿಯಲ್ಲಿದೆ, ಅಂದ್ರೆ ಉತ್ತರ ಭಾಗದಲ್ಲಿದೆ. ಇದು ರಾವಲ್ಪಿಂಡಿ ನಗರದ ಸಮೀಪದಲ್ಲಿದೆ ಮತ್ತು ಇದರ ಜಿಯೋಗ್ರಫಿಕಲ್ ಲೊಕೇಶನ್ ಇದೆಯಲ್ಲ, ಅದು ಅತ್ಯಂತ ಮಹತ್ವದ್ದು. ಇದು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಅಂದ್ರೆ ಪಿಒಕೆಗೆ ಬಹಳ ಹತ್ತಿರವಾಗಿದೆ. ಚೀನಾದ ಗಡಿಗೂ ಕೂಡ ಹತ್ತಿರವಾಗಿದೆ. ಹಾಗೆ ಅಫ್ಘಾನಿಸ್ತಾನಕ್ಕೂ ಸಹ ಹತ್ತಿರದಲ್ಲಿದೆ ಮತ್ತು ಹಿಂದೆ ಸೋವಿಯತ್ ಒಕ್ಕೂಟದ ಭಾಗವಾಗಿದ್ದ ಮಧ್ಯ ಏಷ್ಯಾದ ದೇಶಗಳಿಗೂ ಕೂಡ ಇದು ಸಮೀಪದಲ್ಲಿದೆ. ಈ ವಾಯುನೆಲೆಯನ್ನ ಮೊದಲು ಚಕ್ಲಾಲಾ ಏರ್ಬೇಸ್ ಅಂತ ಕರೆಯಲಾಗ್ತಾ ಇತ್ತು. ಬ್ರಿಟಿಷರ ಕಾಲದಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಇದನ್ನ ಸೈನಿಕರ ತರಬೇತಿಗಾಗಿ ಬಳಸಲಾಗ್ತಾಗಿತ್ತು. 2012ರಲ್ಲಿ ಪಾಕಿಸ್ತಾನ ವಾಯುಪಡೆಯ ಆಧುನೀಕರಣದ ಪಿತಾಮಹ ಎನಿಸಿಕೊಂಡ ಏರ್ ಮಾರ್ಷಲ್ ನೂರ್ಖಾನ್ ಅವರ ಗೌರವಾರ್ಥವಾಗಿ ಈ ಹೆಸರನ್ನ ಇಡಲಾಗುತ್ತೆ. ಆದರೆ ಇದರ ಅಸಲಿ ಕತೆ ಶುರುವಾಗೋದೇ ಈಗ. ಪಾಕಿಸ್ತಾನದ ಪತ್ರಕರ್ತರೊಬ್ಬರು ಸ್ಫೋಟಕ ಸತ್ಯವೊಂದನ್ನ ಬಹಿರಂಗಪಡಿಸಿದ್ದಾರೆ. ಅವರ ಪ್ರಕಾರ ಈ ನೂರ್ಖಾನ್ ವಾಯುನೆಲೆಯು ಅಧಿಕೃತವಾಗಿ ಪಾಕಿಸ್ತಾನಕ್ಕೆ ಸೇರಿದ್ರೂ ಕೂಡ ವಾಸ್ತವದಲ್ಲಿ ಇದು ಅಮೆರಿಕದ ಒಂದು ರಹಸ್ಯ ಸೇನಾ ನೆಲೆ. ಹೌದು, ನೀವು ಕೇಳಿದ್ದು ನಿಜ ಸ್ನೇಹಿತರೆ. ಅಮೆರಿಕಕ್ಕೆ ಜಗತ್ತಿನಾದ್ಯಂತ ಸುಮಾರು 80 ದೇಶಗಳಲ್ಲಿ 750ಕ್ಕೂ ಹೆಚ್ಚು ಸೇನಾ ನೆಲೆಗಳಿವೆ. ಆದ್ರೆ ಈ ನೂರ್ ಖಾನ್ ನೆಲೆಯನ್ನ ಮಾತ್ರ ಅದು ಸೀಕ್ರೆಟ್ ಆಗಿ ಇಟ್ಟಿದೆ ಯಾಕೆ? ಪತ್ರಕರ್ತರ ವರದಿಯ ಪ್ರಕಾರ ಈ ವಾಯುನೆಲೆಯೊಳಗೆ ಏನ್ ನಡೀತಾಗಿದೆ ಅಂತ ಕೇಳುವ ಧೈರ್ಯ ಪಾಕಿಸ್ತಾನದ ಸೇನಾಧಿಕಾರಿಗಳಿಗೂ ಇಲ್ವಂತೆ. ಒಮ್ಮೆ ಪಾಕಿಸ್ತಾನದ ಅಧಿಕಾರಿಯೊಬ್ರು ಅಮೆರಿಕದ ಅಧಿಕಾರಿಗೆ ಈ ಕಂಟೈನರ್ನಲ್ಲಿ ಏನಿದೆ ಅಂತ ಕೇಳಿದಕ್ಕೆ ಆ ಅಮೆರಿಕನ್ ಅಧಿಕಾರಿ ಗನ್ನನ್ನ ತೆಗೆದು ಇದು ನಿನ್ನ ಕಾರ್ಯಕ್ಷೇತ್ರವಲ್ಲ, ಸುಮ್ಮನೆ ಹೋಗುವಂತ ಬೆದರಿಕೆಯನ್ನ ಹಾಕಿದ್ರಂತೆ. ಅಂದ್ರೆ ತನ್ನದೇ ನೆಲದಲ್ಲಿ ಪಾಕಿಸ್ತಾನ ಸೇನೆ ಹೊರಗಿನವರಂತೆ ವರ್ತಿಸಬೇಕಾದ ಪರಿಸ್ಥಿತಿಗಿದೆ. ಈಗ ನಿಮಗೆ ನೂರ್ ಖಾನ್ ಒಂದು ಸೀಕ್ರೆಟ್ ಅಮೆರಿಕನ್ ಬೇಸ್ ಅನ್ನೋ ಅನುಮಾನ ಬಂದಿರಬಹುದು. ಈಗ ನಾವು ಮತ್ತೆ ಭಾರತದ ಆಪರೇಷನ್ ಸಿಂಧೂರ್ ಸಮಯಕ್ಕೆ ಹೋಗೋಣ. ಆಗಲೇ ನಿಮಗೆ ಇಡೀ ಚಿತ್ರಣ ಸ್ಪಷ್ಟವಾಗೋದು. ಪೆಹಲ್ಗಾಮ್ ದಾಳಿಯ ನಂತರ ಭಾರತ ಪ್ರತೀಕಾರಕ್ಕೆ ಇಳಿಯುತ್ತೆ. ಪಾಕಿಸ್ತಾನ ಅಂದ್ಕೊಂಡಿತ್ತು ಭಾರತ ಎಂದಿನಂತೆ ಗಡಿಯಲ್ಲಿ ಅಂದರೆ ಪಿಒಕೆಯಲ್ಲಿ ಮಾತ್ರ ಗುಂಡಿನ ದಾಳಿಯನ್ನ ನಡೆಸಬಹುದು ಅಂತ. ಆದರೆ ಈ ಬಾರಿ ಭಾರತದ ಆಟ ಬೇರೆನೇ ಆಗಿತ್ತು. ಭಾರತೀಯ ಸೇನೆ ಗಡಿ ದಾಟಿ ಪಾಕಿಸ್ತಾನದ ಒಳಗೆ ನುಗ್ಗಿ ಅವರ ವಾಯುನೆಲೆಯನ್ನೇ ಟಾರ್ಗೆಟ್ ಮಾಡಲು ಶುರು ಮಾಡಿತ್ತು. ಈ ದಾಳಿಯ ಸಮಯದಲ್ಲೇ ಭಾರತದ ಒಂದು ಬ್ರಹ್ಮಾಸ್ತ್ರ ನೇರವಾಗಿ ಹೋಗಿ ಬಿದ್ದದ್ದು ಇದೇ ನೂರ್ಖಾನ್ ವಾಯುನೆಲೆಯ ಮೇಲೆ. ಆಗ ಪಾಕಿಸ್ತಾನದ ಮಾಧ್ಯಮಗಳು ಈ ಸುದ್ದಿಯನ್ನ ಮುಚ್ಚಿ ಹಾಕಿದ್ರೂ ಕೂಡ ಸ್ಥಳೀಯ ವರದಿಗಾರರು ತೆಗೆದ ವಿಡಿಯೋಗಳು, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ ಫೋಟೋಗಳು ಭಾರತದ ದಾಳಿಯನ್ನ ಖಚಿತಪಡಿಸಿದ್ವು. ನೀವು ಈಗ ನೋಡ್ತಾ ಇರೋದು ದಾಳಿಗೊಳಗಾದ ನೂರ್ಖಾನ್ ವಾಯುನೆಲೆಯ ಸ್ಯಾಟಲೈಟ್ ಚಿತ್ರ. ಈ ಘಟನೆ ನಡೆದ ತಕ್ಷಣ ಅಮೆರಿಕದಲ್ಲಿ ಭೂಕಂಪವೇ ಆಯಿತು. ಒಂದು ಟೈಮ್ ಲೈನ್ ಅನ್ನ ಗಮನಿಸೋದಾದ್ರೆ ಏಪ್ರಿಲ್ 26ರಂದು ಟ್ರಂಪ್ ಹೇಳ್ತಾರೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಜಗಳ ಸುಮಾರು ವರ್ಷಗಳಿಂದ ನಡೀತಾನೆಗಿದೆ, ಅದು ಅವರವರ ಸಮಸ್ಯೆ, ನನಗೂ ಅದಕ್ಕೂ ಸಂಬಂಧವಿಲ್ಲ ಅಂತ ಹೇಳಿದ್ರು. ಆನಂತರ ಮೇ 9ರ ರಾತ್ರಿ ಭಾರತ ನೂರ್ಖಾನ್ ಏರ್ಬೇಸ್ ಮೇಲೆ ದಾಳಿಯನ್ನ ನಡೆಸುತ್ತೆ. ಅದೇ ರಾತ್ರಿ ಅಮೆರಿಕದ ಹಿರಿಯ ಅಧಿಕಾರಿ ಮಾರ್ಕೋ ರೂಬಿಯೋ ಎಂಬುವರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರಿಗೆ ಫೋನ್ ಅನ್ನ ಮಾಡ್ತಾರೆ. ಆಮೇಲೆ ಮೇ 10ರ ಬೆಳಿಗ್ಗೆ ಟ್ರಂಪ್ ಟ್ವೀಟ್ ಮಾಡಿ ಹೇಳ್ತಾರೆ, ರಾತ್ರಿ ಇಡೀ ಮಾತುಕತೆಯನ್ನ ನಡೆಸಿ ಯುನೈಟೆಡ್ ಸ್ಟೇಟ್ಸ್ನ ಮಧ್ಯಸ್ಥಿಕೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಕದಮ ವಿರಾಮಕ್ಕೆ ಒಪ್ಪಿವೆ ಅಂತ ಘೋಷಿಸ್ತಾರೆ. 10 ದಿನಗಳ ಹಿಂದೆ ನನಗೂ ಇದಕ್ಕೂ ಸಂಬಂಧವಿಲ್ಲ ಎಂದಿದ್ದ ವ್ಯಕ್ತಿ ಒಂದೇ ರಾತ್ರಿಯಲ್ಲಿ ಯಾಕೆ ಸೂಪರ್ ಆಕ್ಟಿವ್ ಆದ? ಯಾಕಂದ್ರೆ ಭಾರತ ಹೊಡೆದಿದ್ದು ಪಾಕಿಸ್ತಾನದ ನೆಲೆಗಲ್ಲ, ಬದಲಿಗೆ ಅಮೆರಿಕದ ರಹಸ್ಯ ನೆಲೆಗೆ. ಅಮೆರಿಕ ಈ ಪಾಕಿಸ್ತಾನದ ನೆಲೆಯಲ್ಲಿ ಅಂಥದ್ದೇನಿಟ್ಟಿದೆ? ಯಾಕೆ ಇಷ್ಟು ರಹಸ್ಯವನ್ನ ಕಾಪಾಡ್ತಾಗಿದೆ? ತಜ್ಞರ ಪ್ರಕಾರ ಚೀನಾ, ರಷ್ಯಾ, ಇರಾನ್ ಮೇಲೆ ಕಣ್ಣಿಡಲು ಬೇಕಾದ ಅತ್ಯಾಧುನಿಕ ಬೇಹುಗಾರಿಕಾ ಉಪಕರಣಗಳು ಇಲ್ಲಿರಬಹುದು. ಅದಕ್ಕಿಂತಲೂ ಭಯಾನಕವಾದ ಒಂದು ಸಾಧ್ಯತೆಗಿದೆ. ಅದೇನು ಅಂದ್ರೆ ಅಮೆರಿಕ ತನ್ನ ಕೆಲವು ಅಣ್ವಸ್ತ್ರಗಳನ್ನ ಅಂದ್ರೆ ನ್ಯೂಕ್ಲಿಯರ್ ವೆಪನ್ಸ್ಗಳನ್ನ ಇಲ್ಲಿ ರಹಸ್ಯವಾಗಿ ಶೇಖರಿಸಿಟ್ಟಿರಬಹುದು. ಸ್ನೇಹಿತರೆ, ಅಮೆರಿಕದ ಬಳಿ 5500ಕ್ಕೂ ಹೆಚ್ಚು ಅಣ್ವಸ್ತ್ರಗಳಿವೆ. ಅವೆಲ್ಲವನ್ನು ತನ್ನದೇ ದೇಶದಲ್ಲಿ ಇಟ್ಟುಕೊಳ್ಳುವುದು ಅಪಾಯಕಾರಿ. ಒಂದು ವೇಳೆ ಯುದ್ಧವಾದ್ರೆ ಶತ್ರುಗಳು ನೇರವಾಗಿ ಅಮೆರಿಕದ ಮೇಲೆ ದಾಳಿ ಮಾಡಿದ್ರೆ ಇಡೀ ದೇಶವೇ ನಾಶವಾಗಬಹುದು. ಇದೇ ಕಾರಣಕ್ಕೆ ಅಮೆರಿಕ ತನ್ನ ಅಣ್ವಸ್ತ್ರಗಳನ್ನ ಜಗತ್ತಿನ ಬೇರೆ ಬೇರೆ ಕಡೆಗಿರುವ ತನ್ನ ರಹಸ್ಯ ನೆಲೆಗಳಲ್ಲಿ ಹಂಚಿಟ್ಟಿದೆ. ನೂರ್ ಖಾನ್ ಕೂಡ ಅಂತಹ ಒಂದು ರಹಸ್ಯ ಅಣ್ವಸ್ತ್ರ ಸಂಗ್ರಹಣಾ ಕೇಂದ್ರವಾಗಿರುವ ಎಲ್ಲ ಸಾಧ್ಯತೆಗಳು ಸಹ ಇವೆ. ಭಾರತದ ದಾಳಿ ಆಕಸ್ಮಿಕವಾಗಿ ಈ ನೆಲೆಯ ಮೇಲೆ ಬಿದ್ದಾಗ ಅಮೆರಿಕಕ್ಕೆ ತನ್ನ ರಹಸ್ಯ ಬಯಲಾಗುತ್ತೆ ಎಂಬ ಭಯ ಶುರುವಾಯಿತು. ಒಂದು ವೇಳೆ ಭಾರತ ತನ್ನ ರಹಸ್ಯ ನೆಲೆಯ ಮೇಲೆ ದಾಳಿ ಮಾಡಿದೆ ಅಂತ ಜಗತ್ತಿಗೆ ಹೇಳ್ಕೊಂಡ್ರೆ ಅವರೇ ಸಿಕ್ಕಿ ಬೀಳ್ತಾರೆ, ತಮ್ಮ ರಹಸ್ಯ ಕಾರ್ಯಾಚರಣೆಗಳು ಬಯಲಾಗ್ತವೆ. ಅದಕ್ಕಾಗಿ ಈ ವಿಷಯವನ್ನ ಮುಚ್ಚಿ ಹಾಕಲು ತಕ್ಷಣವೇ ಪಾಕಿಸ್ತಾನಕ್ಕೆ ನೀವು ಗುಂಡು ಹಾರಿಸೋದನ್ನ ನಿಲ್ಲಿಸಿ ಅಂತ ಆದೇಶವನ್ನ ಮಾಡುತ್ತೆ. ಪಾಕಿಸ್ತಾನ ನಿಲ್ಲಿಸಿದ್ರೆ ಭಾರತ ತಾನಾಗಿಯೇ ನಿಲ್ಲಿಸುತ್ತೆ ಎಂಬುದು ಅವರಿಗೆ ಗೊತ್ತಿತ್ತು. ಹೀಗಾಗಿ ತನ್ನ ರಹಸ್ಯವನ್ನ ಕಾಪಾಡಿಕೊಳ್ಳಲು ಟ್ರಂಪ್ ಶಾಂತದೂತನ ನಾಟಕವಾಡಿ ಕದನ ವಿರಾಮದ ಕ್ರೆಡಿಟ್ ಅನ್ನು ತೆಗೆದುಕೊಂಡ್ರು. ಸ್ನೇಹಿತರೆ, ಈಗ ನಿಮಗೆ ಇಡೀ ಹಿನ್ನೆಲೆ ಅರ್ಥವಾಗಿರಬಹುದು. ಹಾಗಾದ್ರೆ ಈಗ C-17 Globemaster ವಿಮಾನ ಯಾಕೆ ಬಂದಿದೆ? ಇಲ್ಲೂ ಒಂದು ಕುತೂಹಲಕಾರಿ ಸಂಗತಿಗಿದೆ. ವರದಿಗಳ ಪ್ರಕಾರ ಭಾರತದ ದಾಳಿಯಿಂದ ಹಾನಿಗೊಳಗಾಗಿದ್ದ ನೂರ್ ಖಾನ್ ವಾಯುನೆಲೆಯ ಭಾಗದ ಪುನರ್ನಿರ್ಮಾಣ ಕಾರ್ಯ ಸೆಪ್ಟೆಂಬರ್ 4ರಂದು ಶುರುವಾಗಿದೆ. ಅದು ಶುರುವಾದ ಮರುದಿನವೇ ಅಂದ್ರೆ ಸೆಪ್ಟೆಂಬರ್ 5ರಂದು ಅಮೆರಿಕದ ಗ್ಲೋಬ್ ಮಾಸ್ಟರ್ ವಿಮಾನಗಳು ಬಂದು ಇಳಿದಿವೆ. ಸ್ನೇಹಿತರೆ, ಇದನ್ನ ಕಾಕತಾಳೀಯ ಅನ್ನೋಕ್ ಸಾಧ್ಯನಾ? ಖಂಡಿತ ಇಲ್ಲ. ಪ್ರವಾಹದ ನೆರವು ಕೇವಲ ಒಂದು ನೆಪ ಅಷ್ಟೇ. ಅಸಲಿ ಕಾರಣ ತಮ್ಮ ರಹಸ್ಯ ನೆಲೆಯ ದುರಸ್ತಿ ಕಾರ್ಯವನ್ನ ಖುದ್ದಾಗಿ ಪರಿಶೀಲಿಸಲು, ಹಾನಿಗೊಳಗಾದ ಉಪಕರಣಗಳ ಬದಲಿಗೆ ಹೊಸ ಸಾಮಗ್ರಿಗಳನ್ನು ತಲುಪಿಸಲು ಮತ್ತು ತಮ್ಮ ಈ ಪ್ರಮುಖ ಆಸ್ತಿಯ ಭದ್ರತೆಯ ಬಗ್ಗೆ ಪಾಕಿಸ್ತಾನಿ ಸೇನಾಧಿಕಾರಿಗಳೊಂದಿಗೆ ಚರ್ಚೆಯನ್ನ ನಡೆಸಲು ಅಮೆರಿಕದ ಜನರಲ್ಗಳು ಬಂದಿದ್ದಾರೆ. ಸ್ನೇಹಿತರೆ, ಅಮೆರಿಕದ ಕಿರಿಕಿರಿಗೆ ಟ್ರಂಪ್ ಅವರ ಮಧ್ಯಸ್ಥಿಕೆಗೆ ನಿಜವಾದ ಕಾರಣ ನೋಬೆಲ್ ಪ್ರಶಸ್ತಿಯ ಮೇಲಿನ ಆಸೆಗೆಲ್ಲ, ಬದಲಿಗೆ ಪಾಕಿಸ್ತಾನದಲ್ಲಿರುವ ಅವರ ರಹಸ್ಯ ವಾಯುನೆಲೆ ನೂರ್ಖಾನ್ ಮತ್ತು ಅದರೊಳಗಿನ ನಿಗೂಢ ರಹಸ್ಯಗಳು. ಹಾಗಾದ್ರೆ ಅಂದು ಭಾರತ ಒತ್ತಿದ್ದು ಸರಿಯಾದ ನರವನ್ನೇ. ಈ ಹೊಸ ಆಯಾಮದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಇಡೀ ಘಟನೆಯನ್ನ ನೀವು ಹೇಗೆ ನೋಡ್ತಿದ್ದೀರಿ? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.